ವಿದ್ಯುತ್ ಆಧುನಿಕ ಜೀವನದ ಅತ್ಯಂತ ಪ್ರಮುಖ ಆವಿಷ್ಕಾರಗಳಲ್ಲಿ ಒಂದಾಗಿದೆ. ಇಂದಿನ ಯುಗದಲ್ಲಿ ವಿದ್ಯುತ್ ಇಲ್ಲದೆ ಜೀವನ ಕಲ್ಪಿಸಿಕೊಳ್ಳುವುದೇ ಕಷ್ಟ. ಮನೆ, ಶಾಲೆ, ಕಚೇರಿ, ಆಸ್ಪತ್ರೆ, ಕೈಗಾರಿಕೆ ಎಲ್ಲೆಡೆ ವಿದ್ಯುತ್ನ ಬಳಕೆ ವ್ಯಾಪಕವಾಗಿದೆ. ಬೆಳಕು, ಪಂಖ, ದೂರದರ್ಶನ, ಫ್ರಿಡ್ಜ್, ಕಂಪ್ಯೂಟರ್, ಮೊಬೈಲ್ ಫೋನ್ ಮುಂತಾದ ಸಾಧನಗಳು ವಿದ್ಯುತ್ನಿಂದಲೇ ಕಾರ್ಯನಿರ್ವಹಿಸುತ್ತವೆ. ಆದರೆ ವಿದ್ಯುತ್ ಉಪಯುಕ್ತವಾದಷ್ಟೇ ಅಪಾಯಕಾರಿಯೂ ಆಗಿರುವುದರಿಂದ ಅದರ ಸುರಕ್ಷಿತ ಬಳಕೆ ಅತ್ಯಂತ ಅಗತ್ಯವಾಗಿದೆ. ವಿದ್ಯುತ್ ಸುರಕ್ಷತೆ ಎಂದರೆ ವಿದ್ಯುತ್ ಉಪಕರಣಗಳನ್ನು ಜಾಗರೂಕತೆಯಿಂದ ಮತ್ತು ಸರಿಯಾದ ವಿಧಾನದಲ್ಲಿ ಬಳಸುವುದು. ಅಜಾಗರೂಕತೆಯಿಂದ ವಿದ್ಯುತ್ ಅಪಘಾತಗಳು ಸಂಭವಿಸಿ ಮಾನವ ಜೀವಕ್ಕೆ ಹಾನಿಯಾಗಬಹುದು. ತೇವದ ಕೈಗಳಿಂದ ಸ್ವಿಚ್ಗಳನ್ನು ಅಥವಾ ಪ್ಲಗ್ಗಳನ್ನು ಮುಟ್ಟಬಾರದು. ಹಾಳಾದ ತಂತಿಗಳು, ತೆರೆದ ವೈರ್ಗಳು ಮತ್ತು ಕೆಟ್ಟ ಪ್ಲಗ್ಗಳನ್ನು ಬಳಸಬಾರದು. ವಿದ್ಯುತ್ ಉಪಕರಣಗಳನ್ನು ಬಳಸಿದ ನಂತರ ಅವುಗಳನ್ನು ಆಫ್ ಮಾಡುವುದು ಉತ್ತಮ ಅಭ್ಯಾಸವಾಗಿದೆ. ಮನೆಯಲ್ಲಿಯೂ ವಿದ್ಯುತ್ ಸುರಕ್ಷತಾ ಕ್ರಮಗಳನ್ನು ಪಾಲಿಸಬೇಕು. ಒಂದು ಪ್ಲಗ್ಗೆ ಅನೇಕ ಸಾಧನಗಳನ್ನು ಜೋಡಿಸುವುದರಿಂದ ಶಾರ್ಟ್ ಸರ್ಕ್ಯೂಟ್ ಮತ್ತು ಅಗ್ನಿ ಅಪಘಾತಗಳ ಸಂಭವ ಹೆಚ್ಚಾಗುತ್ತದೆ. ಮಳೆಯ ಸಮಯದಲ್ಲಿ ಅಥವಾ ನೆನೆದ ನೆಲದ ಮೇಲೆ ನಿಂತು ವಿದ್ಯುತ್ ಉಪಕರಣಗಳನ್ನು ಬಳಸುವುದು ಅಪಾಯಕಾರಿ. ಮನೆಗಳಲ್ಲಿ ಸರಿಯಾದ ಅರ್ಥಿಂಗ್ ವ್ಯವಸ್ಥೆ ಮತ್ತು ಫ್ಯೂಸ್ ಇರಬೇಕು. ಇದು ವಿದ್ಯುತ್ ಶಾಕ್ನ ಅಪಾಯವನ್ನು ಕಡಿಮೆ ಮಾಡುತ್ತದೆ. ಶಾಲೆಗಳಲ್ಲಿ ಮಕ್ಕಳಿಗೆ ವಿದ್ಯುತ್ ಸುರಕ್ಷತೆ ಕುರಿತು ಅರಿವು ಮೂಡಿಸುವುದು ಅತ್ಯಂತ ಅಗತ್ಯ. ಮಕ್ಕಳು ಆಟವಾಡುವಾಗ ವಿದ್ಯುತ್ ಕಂಬಗಳು, ಟ್ರಾನ್ಸ್ಫಾರ್ಮರ್ಗಳು ಹಾಗೂ ತೆರೆದ ತಂತಿಗಳ ಬಳಿ ಹೋಗಬಾರದು ಎಂಬುದನ್ನು ಕಲಿಸಬೇಕು. ವಿದ್ಯುತ್ ಅಪಘಾತ ಸಂಭವಿಸಿದರೆ ತಕ್ಷಣ ಮುಖ್ಯ ಸ್ವಿಚ್ ಅನ್ನು ಆಫ್ ಮಾಡಿ ತಜ್ಞರ ಸಹಾಯ ಪಡೆಯಬೇಕು. ಒಟ್ಟಾರೆ ವಿದ್ಯುತ್ ನಮ್ಮ ಜೀವನವನ್ನು ಸುಖಕರ ಮತ್ತು ಸುಲಭಗೊಳಿಸಿದರೂ ಅದರ ಅಸಾವಧಾನ ಬಳಕೆ ಅಪಾಯಕಾರಿಯಾಗಿದೆ. ಆದ್ದರಿಂದ ಪ್ರತಿಯೊಬ್ಬ ನಾಗರಿಕರು ವಿದ್ಯುತ್ ಸುರಕ್ಷತಾ ನಿಯಮಗಳನ್ನು ಪಾಲಿಸಬೇಕು. ಸುರಕ್ಷಿತ ವಿದ್ಯುತ್ ಬಳಕೆ ನಮ್ಮ ಜೀವ ಮತ್ತು ಆಸ್ತಿಯನ್ನು ರಕ್ಷಿಸುವುದರ ಜೊತೆಗೆ ಸುರಕ್ಷಿತ ಸಮಾಜ ನಿರ್ಮಾಣಕ್ಕೆ ಸಹಾಯ ಮಾಡುತ್ತದೆ.